Hi friends, welcome to Rajini Express. ನಾನು ರಜನಿ. ಆ್ಯಸ್ ಯೂಶ್ವಲ್ ಈ ವಿಡಿಯೋಲಿ ಎಷ್ಟೊಂದು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಮೊದಲನೇದೇನು ಅಂದರೆ, ಈಗಾಗಲೇ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ನಲ್ಲಿ ಕಾಟೇರಾದ 4ನೇ ಹಾಡು ಅನುರಾಗ ಕಲಿಸಲು ಬಿಡುಗಡೆಯಾಗಿದೆ. ನೋಡಿಲ್ಲ ಅಂದರೆ ಮಿಸ್ ಮಾಡದೆ ನೋಡಿ ಆಯಿತಾ. ತುಂಬ ಮೆಲೋಡಿಯಸ್ ಆಗಿ, ಅರ್ಥಪೂರ್ಣವಾಗಿ, ಅರ್ಥಬದ್ಧವಾಗಿ, ವಿನೂತನವಾಗಿ, ವಿಶೇಷವಾಗಿ ಒಂದು ಲವ್ ಮೆಲೋಡಿಯಸ್ ಸಾಂಗ್ನ ಮಾಡಿದ್ದಾರೆ. ನೋಡಿದ್ರೆ ನಿಮಗೂ ಖುಷಿ ಆಗುತ್ತೆ. ನೋಡಿದ್ರೆ ಅನ್ನೋದಕ್ಕಿಂತ ಕೇಳೋದಕ್ಕೆ ಸಖತ್ ಖುಷಿ ಕೊಡುತ್ತೆ. ಸ್ಪೆಷಲ್ ಏನು ಅಂತಂದರೆ, ಚಂದ್ರು ಅವ್ರು ಕಾಣಿಸ್ಕೊಂಡಿದ್ದಾರೆ. ದರ್ಶನ್ ಅವರ ಅಕ್ಕನ ಮಗ ದರ್ಶನ್ ಅವರ ಚಿಕ್ಕ ವಯಸ್ಸಿನ ಪಾತ್ರದಲ್ಲಿ ನಿಮಗೆ ಅದನ್ನು ನೋಡೋಕ್ಕೆ ಸಿಕ್ಕತ್ತೆ. ಚಿಕ್ಕ ವಯಸ್ಸಿನಿಂದಲೇ ಹೀರೋ ಹೀರೋಯಿನ್ಗೂ ಲವ್ ಇರುತ್ತೆ ಅವರಿಬ್ಬರ ಮಧ್ಯೆ. ಈ ಹಾಡಲ್ಲಿ ಅದು ನೋಡಿದ್ರೆ ನಮಗೆ ಕಾಣಿಸುತ್ತೆ. ಏನೋ ಥಿಯೇಟರ್ಸ್ ವಿಚಾರಕ್ಕೆ ಬಂದರೆ, ಆಲ್ಮೋಸ್ಟ್ 457 ಥಿಯೇಟರ್ಗಳಲ್ಲಿ, ಸಿಂಗಲ್ ಥಿಯೇಟರ್ಸ್ಗಳಲ್ಲಿ ಬಿಡುಗಡೆ ಆಗ್ತಾಯಿದೆ. ಆಮೇಲೆ ನಿಯರ್ಲಿ 150 ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಆಗ್ತಾಯಿದೆ. ಆಮೇಲೆ 1000ಕ್ಕೂ ಮೇಲೆ 2000ದ ಒಳಗಡೆ ಒಂದು ನಂಬರಲ್ಲಿ ಅಷ್ಟು ಸ್ಕ್ರೀನಿಂಗ್ ಕಾಟೇರ ಆಗ್ತಾಯಿದೆ. ಈಗಾಗಲೇ 1 ಲಕ್ಷ ಟಿಕೆಟ್ಸ್ಗಳು ಬುಕ್ ಆಗಿದೆ. ಬೆಳಗ್ಗೆ 6 ಗಂಟೆ ಒಳಗಡೆದು ರಿಪೋರ್ಟ್ ಹೇಳ್ತಾ ಇರೋದು ನಾನು. ಆವಾಗಿಂದ ಇವಾಗವರೆಗೆ ಇನ್ನೂ ಚೇಂಜಸ್ ಆಗಿರುತ್ತೆ. ಆಮೇಲೆ PVR open ಆಗಿರಲಿಲ್ಲ, ಓಪನ್ ಆಗಿದೆ ಬುಕ್ಕಿಂಗ್ಗೆ. PVRಲ್ಲಿ ಬುಕ್ ಮಾಡಬೇಕು ಅಂತ ಕಾಯ್ತಾ ಇದ್ದವರು ಇವಾಗ ಸ್ಟಾರ್ಟ್ ಮಾಡ್ಕೊಳ್ಬೋದು. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಹೊಸಕೋಟೆಯಲ್ಲಿರುವಂಥ ದರ್ಶನ್ ಅವರ ಅಭಿಮಾನಿಗಳು ಎಷ್ಟು ದೊಡ್ಡ ಬ್ಯಾನರ್ನ ಹಾಕಿಸಿ ರೆಡಿ ಮಾಡ್ತಾ ಇದ್ದಾರೆ. ಯಾವುದೇ ಊರಿಗೋಗಿ ಆಯಿತಾ, ಎಲ್ಲ ಕಡೆ ಬ್ಯಾನರ್ ಹಾಕ್ಸವ್ರೆ. ಎಷ್ಟು ಬ್ಯಾನರ್ ಹಾಕ್ಸವ್ರೆ ಅಂದರೆ, ನಾನು ವಾಟ್ಸಪ್ ತೆಗೆದ್ರೆ ಬರೀ ಬ್ಯಾನರ್ಗಳೇ ಇದೆ, ಸ್ಟೇಟಸ್ ತೆಗೆದ್ರೆ ಬರೀ ಬ್ಯಾನರ್ಗಳೇ ಇದೆ. ಎಷ್ಟು ಜನ ಟ್ಯಾಗ್ ಮಾಡಿದ್ದಾರೆ. ಎಲ್ಲರೂ ಈ ಸಲ ಬ್ಯಾನರ್ ಹಾಕ್ಸೋದ್ರಲ್ಲೇ ಬ್ಯುಸಿಯಾಗಿ ಹೋಗೋರೆ ಫ್ಯಾನ್ಸ್ಗಳು. ಇವಾಗ ನೋಡ್ತಿದ್ದೀರಲ್ಲ, ಇವ್ರು ಬಂದು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ತಾಳೆಕೆರೆ ಗ್ರಾಮದ ದರ್ಶನ್ ಅವರ ಅಭಿಮಾನಿಗಳು. ರಾತ್ರಿ ಸ್ಟಿಕ್ಕರ್ಸ್ಗಳನ್ನೆಲ್ಲ ಇಟ್ಕೊಂಡು, ಬೆಳಗ್ಗೆನೂ ಇಟ್ಕೊಂಡವ್ರೆ ಪಾಪ. ಎರಡೇ ಟೈಮ್ ಪ್ರಮೋಟ್ ಮಾಡಿದ್ದಾರೆ ಈ ಹುಡುಗರು. ಅದಲ್ಲದೆ ಸ್ಟಿಕ್ಕರ್ಗಳನ್ನ ಇಟ್ಕೊಂಡು ಅಭಿಮಾನಿಗಳು ಫುಲ್ ಓಡಾಡ್ತಾ ಇದ್ದಾರೆ. ಅವ್ರ ಊರು ಪೂರ್ತಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ದರ್ಶನ್ ಅವ್ರಿಗೆ ಜೈಕಾರ ಆಗ್ತಾ ಇದ್ದಾರೆ. ಅದು ರಾತ್ರಿ ಹೊತ್ತು ಆಯಿತಾ, ಅಕ್ಕಪಕ್ಕ ಯಾರೂ ಕಾಣಿಸ್ತಾ ಇಲ್ಲ. ಅದೆಷ್ಟೊತ್ತಲ್ಲಿ ಪ್ರಮೋಟ್ ಮಾಡಿದ್ರೋ ಏನೋ ಈ ಹುಡುಗರು. ಏನೋ ಪಾಪ ಪ್ರೀತಿ ತೋರಿಸ್ತವ್ರೆ ಎಷ್ಟೊಂದು. ಈಗ ನೋಡ್ತಾ ಇದ್ದೀರಲ್ಲ, ಇವ್ರು ಬಂದು ಚಾಮರಾಜನಗರದ ದರ್ಶನ್ ಅವರ ಅಭಿಮಾನಿಗಳು. ಎಷ್ಟು ದೊಡ್ಡ ದೊಡ್ಡ ಕಟೌಟ್ಸ್ಗಳು ಹಾಕಿದ್ದಾರೆ ಅಂದರೆ ಥಿಯೇಟರ್ ಮುಂದೆ. ಪಾಪ ಅವರು ದೊಡ್ಡ ಹಾರನೇ ತಗೊಂಡೋದ್ರು ಆ ಕಟೌಟ್ ಮುಂದೆ ತುಂಬ ಪುಟ್ಟದಾಗಿ ಕಾಣಿಸುತ್ತೆ. ಇನ್ನು ಪುಟ್ಟ ಹಾರ ತೊಗೊಂಡೋದ್ರೆ ಕಣ್ಣಿಗೆ ಕಾಣಿಸಲ್ವೋ ಏನೋ ನನಗೆ ಗೊತ್ತಿಲ್ಲ. ಅದನ್ನು ವೀಡಿಯೋ ಮಾಡಿ ಕಳಿಸಿದ್ದಾರೆ, ಹಾಕಿ ನಿಮ್ಮ ಚಾನಲಲ್ಲಿ ಅಂತ. ನಾನು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ನೋಡ್ಬೋದು, ಆ ಥಿಯೇಟರ್ ಪೂರ್ತಿ ಬ್ಯಾನರ್ಗಳು ಓಡಿಸಿದ್ದಾರೆ. ಲೆಫ್ಟು ರೈಟು ಅಪ್ಪು ಡೌನು. ಇನ್ನೂ ಜಾಗ ಇದ್ದಿದ್ರೆ ಇನ್ನೂ ಒಂದಷ್ಟು ಹಾಕಿಸ್ತಿದ್ರೇನೋ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಊರಲ್ಲಿ ಎಷ್ಟು ಅಸೋಸಿಯೇಷನ್ಗಳಿದೆ, ಎಷ್ಟು ಅಭಿಮಾನಿಗಳಿದ್ದಾರೆ ಅಂತ. ಎಲ್ಲರೂ ಹಾಕ್ಕೊಂಡಿದ್ದಾರೆ ಆ್ಯಕ್ಚುಲಿ.